ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಶ್ರೀ ಕುಮಾರಸ್ವಾಮಿ ದೇವಾಲಯ, ಫಿಫ್ಟಿ ಫಿಫ್ತ್ ರೋಡ್, ಹನುಮಂತ ನಗರ, ಬೆಂಗಳೂರಿನಲ್ಲಿ ಜುಲೈ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಡಿ ಕೃತಿಕೆಯ ಮಹೋತ್ಸವ, ಹರೋಹರ ಕಾವಡಿಯ ಉತ್ಸವ ಇದೆ. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಕಾವಡಿಯನ್ನು ಹೊತ್ತು ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಶ್ರೀ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡೆದುಕೊಳ್ಳಲು ಇವರೇ ಮಾರ್ಕಂಡ್ರಾವ್ ಅಂತ ಈ ಎಲ್ಲ ವಿಡಿಯೋನ ಮಾಡ್ಕೊಂಬಂದಿರೋರು. ನಾವು, ನಾನು, ಗೌರಿ ಗಣೇಶ ಬೆಳಗ್ಗೆನೇ ಒಂಬತ್ತು ಗಂಟೆ ಒಳಗೆ ಹೋಗಿದ್ದು, ರಶ್ಶೇ ಇರಲಿಲ್ಲ. ಆರಾಮಾಗಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಬಂದ್ವಿ. ರಾಮಕೃಷ್ಣ, ಗಣೇಶ, ಮಾರ್ಕಂಡ ಒಂದು ಗಂಟೆ ಹಂಗೆ ಹೋದರು. ಆಗ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದರು, ತುಂಬ ರಶ್ ಇದ್ದರು. ಎರಡು ಮೂರು ಅವರ್ ಕ್ಯೂ ಅಲ್ಲಿ ನಿಂತು ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡರು. ರಾಜಗೋಪುರ ನೋಡಿದ್ರಲ್ಲ ಶ್ರೀ ಕುಮಾರಸ್ವಾಮಿದು, ನೋಡಿ ಕ್ಯೂ ಅಲ್ಲಿ ನಿಂತಿದ್ದಾರೆ ರಾಮಕೃಷ್ಣ, ಗಣೇಶ. ಗಣೇಶ ಮತ್ತೊಂದು ಸಲ ದರ್ಶನ ಮಾಡಲು ಕ್ಯೂ ಅಲ್ಲಿ ನಿಂತ್ಕೊಂಡವ್ರೆ. ನೀವು ಕೂಡ ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಿ. ನಾಳೆ ಕೂಡ ಸ್ವಾಮಿಯ ಕಲ್ಯಾಣೋತ್ಸವ ಇದೆ ಬೆಳಿಗ್ಗೆ ಹತ್ತು ಗಂಟೆಗೆ. ಸಂಜೆ ಪಲ್ಲಕ್ಕಿ ಉತ್ಸವ ಕೂಡ ಇದೆ ಆರು ಗಂಟೆ ಮೇಲೆ. ಇವತ್ತು ಬರದೇ ಇರೋರು ನಾಳೆ ಕೂಡ ಬಂದು ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಬಹುದು. ನೋಡಿ, ಎಷ್ಟೊಂದು ಜನ ಭಕ್ತಾದಿಗಳು ಬಂದಿದ್ದಾರೆ. ಕಾವಡಿ ಹೊತ್ಕೊಂಡು ಮುರುಗನಕ್ಕೂ ಹರ ಹರ ಅಂತ ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ನೋಡಿ, ಸೆಲ್ಫಿ ವಿಡಿಯೋ ತಕ್ಕೋತಿದ್ದಾರೆ, ಕ್ಯೂ ಅಲ್ಲಿ ನಾನು ನಿಂತಿದ್ದೀನಿ ಅಂತ. ಶ್ರೀ ವಳ್ಳಿ ಸುಬ್ರಹ್ಮಣ್ಯ ದೇವಸೇನಾದ ಉತ್ಸವ ಮೂರ್ತಿ ನಿನ್ನೆ ಮೆರವಣಿಗೆ ಆಗಿತ್ತು. ನಾಳೆ ಕೂಡ ಈ ಉತ್ಸವ ಮೂರ್ತಿಗೆ ಕಲ್ಯಾಣೋತ್ಸವ ಹಾಗೂ ಸಂಜೆ ಪಲ್ಲಕ್ಕಿ ಉತ್ಸವ ಕೂಡ ಇರುತ್ತದೆ. ಓಂ ಶರವಣ ಭವಾಯ ನಮಃ. ನೋಡಿ, ಭಕ್ತಾದಿ ಒಬ್ಬರು ವೇಲನ್ನು, ಎಷ್ಟು ದೊಡ್ಡದು ವೇಲ್ನ ಅವರ ನಾಲಿಗೆಗೆ ಚುಚ್ಕೊಂಡ್ಬಂದಿದ್ದಾರೆ. ಹಾಗೂ ಒಬ್ಬರು ಹೆಂಗಸರು ಕೂಡ ಅದೇ ರೀತಿ ತುಂಬ ದೊಡ್ಡ ವೇಲನ್ನು ಹಾಕೊಂಬಂದಿದ್ದಾರೆ. ನೋಡಿ, ಎಷ್ಟು ಭಕ್ತಿಯಿಂದ ಹಾಕೊಂಬಂದಿದ್ದಾರೆ. ಅವ್ರಿಗೊಂಚೂರು ನೋವೇ ಆಗಲ್ಲ. ದೇವರ ಹೆಸರಲ್ಲಿ ವೇಲನ್ನು ಅವ್ರ ಬಾಯಿಗೆ ಚುಚ್ಕೊಂಬಂದಿರ್ತಾರೆ. ದೊಡ್ಡದು. ಇಬ್ಬರು ಗಂಡಸರು, ಒಬ್ಬರು ಹೆಂಗಸರು ಇದೇ ರೀತಿ ದೊಡ್ಡದಾಗಿ ಹಾಕೊಂಬಂದಿದ್ರು. ಅವ್ರಿಗೆ ಸ್ಪೆಷಲ್ ಆಗಿ ಕರ್ಕೊಂಬಂದರು. ತುಂಬ ಉದ್ದ ಇರುತ್ತಲ್ಲ, ವೇಲ್ ಹಾಕೊಂಡಿರ್ತಾರಲ್ಲ, ನೋಡಿ ಸ್ವಾಮಿ ಹತ್ರನೇ ಕರ್ಕೊಂಡೋಗ್ತಾರೆ.
ನಿಧಾನಕ್ಕೆ ನೋಡಿ, ದೇವಾಲಯದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ದೇವಾಲಯ ಎಲ್ಲ ಹೂಗಳಿಂದ ಕಂಗೊಳಿಸುತ್ತಿದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ವಿವಿಧ ಪುಷ್ಪಗಳಿಂದ. ನೋಡಿ, ಎರಡು ಕಡೆನೂ ಕ್ಯೂ ಬಿಡ್ತಾ ಇದ್ದಾರೆ. ಓಂ ಶರವಣ ಭವಾಯ ನಮಃ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ. ನೋಡಿ, ವೇಲ್ ಹಾಕೊಂಡು ಕಾವಡಿ ಹೊತ್ಕೊಂಡು ಬಂದಿರುವ ಭಕ್ತಾದಿಯನ್ನು ಮುಂಭಾಗ ದೇವರ ಮುಂಭಾಗದಲ್ಲಿ ಇದನ್ನು ಸ್ವಾಮಿಯವರು ತೆಗೀತಾರೆ. ಸೊ ಇಷ್ಟುವರೆಗೂ ನಮ್ಮ ಚಾನಲ್ ನೋಡಿದ್ದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ, ಅಮ್ಮನವರ ದರ್ಶನ ಮಾಡಿಕೊಳ್ಳಿ, ಶ್ರೀ ಗಣಪತಿಯ ದರ್ಶನವನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.